ಬೆಳಗ್ಗೆ ಎದ್ದಾಗ ನೀವು ಮಾಡೋ ಕೆಲಸ ನಿಮ್ಮ ದಿನ ಹೇಗಿರುತ್ತೆ ಅಂತ ನಿರ್ಧಾರ ಮಾಡುತ್ತೆ. ಅದರಿಂದ ಒಳ್ಳೆ ಹವ್ಯಾಸಗಳನ್ನ ಬೆಳಗ್ಗೆ ಹೊತ್ತು ರೂಢಿಸ್ಕೊಳ್ಳಲಿ ಹಾಗೂ ಬೇಗ ಎಚ್ಚರಗೊಳ್ಳಿ. ನೀವು ಇಡೀ ದಿನ ಸಂತೋಷವಾಗಿರುತ್ತೆ. ಕೆಟ್ಟದಾಗಿ ದಿನ ಶುರುವಾದ್ರೆ ದಿನವಿಡೀ ಏನೋ ಸರಿ ಇಲ್ವೇನೋ ಅನ್ನೋ ಹಾಗೆ ಇರುತ್ತೆ. ರಾತ್ರಿ ನಿದ್ದೆ ಸರಿಯಾಗಿ ಆದ್ರೆ ಬೆಳಗ್ಗೆ ಹರ್ಷವಾಗಿರ್ತೀರಿ. ನಿದ್ರೆ ತುಂಬಾ ಅಗತ್ಯ ನಿಮ್ಗೆ. ವಿಶ್ರಾಂತಿ ನಂತರ ಒಳ್ಳೆ ಅಭ್ಯಾಸ ರೂಢಿಸ್ಕೊಂಡ್ರೆ ದಿನವೆಲ್ಲ ಹುಮ್ಮಸ್ನಿಂದ ಇರ್ತೀರಿ, ಹುರುಪಿಂದ ಕೆಲಸ ಮಾಡ್ತೀವಿ. ಅದರಿಂದ ಈ ಅಭ್ಯಾಸಗಳನ್ನು ಶುರು ಹಚ್ಕೋಬೇಕು. ಮೊಬೈಲ್ನ ಮಲ್ಕೊಳ್ಳೋವಾಗ ಪಕ್ಕದಲ್ಲಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದಾಗ ಬೇಡ ಅಂದ್ರೂ ನೋಡ್ಬೇಕು ಅನ್ಸುತ್ತೆ. ಅದಕ್ಕೆ ಒಂದ್ ಸಣ್ಣ ಪುಸ್ತಕನ, ಸಣ್ಣ ಚೀಟಿಯನ್ನು ಇಟ್ಕೊಳ್ಳಿ. ಅದ್ರಲ್ಲಿ ನಿಮ್ಮ ಗುರಿ, ನಾಳೆ ಮಾಡ್ಬೇಕಾದ ಕೆಲಸಗಳನ್ನ ಬರ್ದಿಟ್ಕೊಳ್ಳಿ. ಇದನ್ನ ಎದ್ದ ತಕ್ಷಣ ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ತುಂಬಾ ಕೆಲಸ ಇದೆ, ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋ ಗೊಂದಲಕ್ಕೆ ಬೀಳದೆ ನೀವು ಮಾಡ್ಕೊಳ್ಳೋ ನೋಟ್ಗಳನ್ನ ನೋಡಿ. ದಿನ ಹೇಗಿರ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ದಿನ ಆರಂಭಿಸಿ. ಧ್ಯಾನ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಖುಷಿ ಸಿಗುತ್ತೆ. ರಿಸರ್ಚ್ ಪ್ರಕಾರ ಧ್ಯಾನ ಮಾಡೋದ್ರಿಂದ ಪಾಸಿಟಿವ್ ಆಗಿರ್ತೀವಿ, ನಮ್ಮಲ್ಲಿರೋ ಕ್ರಿಯೇಟಿವಿಟಿ ಹೊರಬರುತ್ತೆ. ಧ್ಯಾನ ಅಂದ ತಕ್ಷಣ ಅರ್ಧ ಗಂಟೆನೋ ಒಂದು ಗಂಟೆನೋ ಕಷ್ಟಪಟ್ಟು ಕೂತ್ಕೊಳ್ಬೇಕಾಗಿಲ್ಲ. ಐದ್ ನಿಮಿಷ ಹತ್ತು ನಿಮಿಷ ಉಸಿರಾಟ ಗಮನಿಸಿ ಮನಸ್ಸನ್ನ ಕೇಂದ್ರೀಕರಿಸಿ ಸ್ವಲ್ಪ ಹೊತ್ತು ಕೂತಿದ್ರೆ ಸಾಕು. ನಿಧಾನವಾಗಿ ಅದು ಐದು ಹತ್ತು ನಿಮಿಷದಿಂದ ಹದಿನೈದು ಮೂವತ್ತು ನಿಮಿಷದವರೆಗೆ ಒಂದು ಗಂಟೆವರೆಗೂ ಆಗಬಹುದು. ಇದೊಂಥರ ಧ್ಯಾನದ ತರಾನೇ ತುಂಬಾನೇ ಪರಿಣಾಮಕಾರಿಯಾದ ವಿಧಾನ. ಆಗೋದಕ್ಕಿಂತ ಮುಂಚೆನೆ ಹೀಗೆ ಆಗ್ಬೇಕು, ಇಲ್ಲ ಹೀಗೆ ಆಗ್ಬಿಟ್ರೆ ಅದಕ್ಕೆ ಹೇಗ್ ತಯಾರಾಗ್ಬೇಕು ಅನ್ನೋದನ್ನ ಕಲ್ಪನೆ ಮಾಡ್ಕೊಳ್ಳೋದು. ನನ್ನ ದಿನ ಪೂರ್ತಿ ಈ ತರನೇ ಇರ್ಬೇಕು ಅನ್ನೋ ಅನ್ನೋ ಕಲ್ಪನೆ ಮಾಡ್ಕೊಂಡ್ರೆ ಅದೇ ತರ ಇರೋ ಹಾಗೆ ನೀವು ಪ್ರಯತ್ನಿಸ್ತೀರಾ. ಉದಾಹರಣೆಗೆ ಮಾಡ್ಬೇಕಾಗಿರೋ ಕೆಲ್ಸನ ಕಲ್ಪಿಸ್ಕೊಳ್ಳಿ, ಹೇಗೆ ನಿರ್ವಹಿಸ್ತೀರಾ ಅಂತ ಮುಂಚೆನೆ ನಿರ್ಧರಿಸಿ. ಇದು ನಿಮಗೆ ಕೆಲಸದ ಬಗ್ಗೆ ಜವಾಬ್ದಾರಿ ಮೂಡಿಸುತ್ತೆ. ತೊಂದರೆ ಇಲ್ಲದೆ ಕೆಲಸ ಮಾಡೋ ಮುನ್ಸೂಚನೆ ಇದು. ಇಷ್ಟೇ ಸಾಕು ದಿನ ಪೂರ್ತಿ ಪಾಸಿಟಿವ್ ಆಗಿರೋಕೆ. ಇದೇನು ಕಷ್ಟದ ಕೆಲಸ ಅಲ್ಲ, ತುಂಬಾನೇ ಪ್ರಯೋಜನಕಾರಿ ವಿಧಾನ. ಈ ಹವ್ಯಾಸ ನಿಮ್ಮ ಮನ್ಸಿಗೂ ನಿಮ್ಮ ದೇಹಕ್ಕೂ ಶಕ್ತಿ ನೀಡುವಂತದ್ದು. ಬಿಸಿ ಬಿಸಿ ಆಗಿರೋದನ್ನ ಕುಡೀರಿ ಅಂದ ತಕ್ಷಣ ಕಾಫಿ ಟೀ ಓಕೆನಾ ಅಂತೀರಾ ಅಲ್ವಾ? ಯಾವ್ದಾದ್ರೂ ಆಯ್ತು, ಪರವಾಗಿಲ್ಲ, ಬಿಸಿ ಬಿಸಿ ಇದ್ರೆ ಸಾಕು. ಪ್ರತಿ ಗುಟುಕು ಕುಡಿಯುವಾಗ ಅದನ್ನ ಆನಂದಿಸಿ. ಬಿಸಿ ಬಿಸಿ ಆಗಿರೋದ್ರಿಂದ ಅದು ಹೊಟ್ಟೆಗೆ ಹೋಗೋದನ್ನ ಗಮನಿಸಬಹುದು. ಈ ಅನುಭವ ಆಸ್ವಾದಿಸಿ. ಬೆಳಗ್ಗೆ ಹಾಸಿಗೆ ಬಿಟ್ಟು ಬರೋಕೆ ಯಾರಿಗೂ ಮನ್ಸಿರಲ್ಲ. ತುಂಬಾ ಬೇಜಾರ್ ಮಾಡ್ಕೊಂಡು ಯಾರ್ದೋ ಕಷ್ಟಕ್ಕೆ ಹೇಳ್ತೀವಿ. ಒಂಚೂರು ಮನಸ್ಸು ಮಾಡಿ ಬಲಗಡೆ ಹೊರಳಿ ಎದ್ದು ಕೂತ್ಕೊಳ್ಳಿ. ನಿಧಾನವಾಗಿ ಎರಡು ಕಾಲನ್ನ ನೆಲದ ಮೇಲೆ ಇಟ್ಟು ನೇರವಾಗಿ ನಿಂತ್ಕೊಳ್ಳಿ. ಇದರಿಂದ ನಿಮ್ಮ ಹೃದಯ ಮತ್ತೆ ಬೆನ್ನಿಗೆ ಒಳ್ಳೆಯದು. ಬೆಳಗಿನ ತಿಂಡಿ ಅನ್ನೋದು ನಿಮ್ಮ ದಿನದ ಅತಿ ಮುಖ್ಯವಾದ ಆಹಾರ. ವಿಪರ್ಯಾಸ ಅಂದ್ರೆ ತುಂಬಾ ಜನರು ಕಾಲೇಜು ಆಫೀಸ್ಗೆ ಹೋಗೋ ಆತ್ರದಲ್ಲಿ ತಿಂಡಿನ ತಿನ್ನದೇ ಇಲ್ಲ. ತಿಂಡಿ ದಿನ ಪೂರ್ತಿ ಕೆಲಸ ಮಾಡೋಕೆ ಶಕ್ತಿ ಕೊಡುತ್ತೆ, ಚೈತನ್ಯದಿಂದ ಇರ್ಲಿಕ್ಕೆ ಸಹಾಯ ಮಾಡುತ್ತೆ. ಅದಕ್ಕಾಗಿ ಇನ್ಮುಂದೆ ತಿಂಡಿ ತಿನ್ನೋದನ್ನ ಮಿಸ್ ಮಾಡಬೇಡಿ. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದನ್ನ ಕೂಡ ಮಿಸ್ ಮಾಡಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.